ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ನಿಮಗೆ ಸಂಕ್ರಾಂತಿಗೆ ಮಾಡುವಂತಹ ವಿಶೇಷವಾಗಿರುವಂತಹ ಮಾದಲಿಯ ಹಿಟ್ಟನ್ನು ತೋರ್ಸಕತ್ತೀವ್ರಿ. ನಾವು ನಿಮ್ಗೆ ಭಾಳ ಸಲ ಮಾದಲಿ ಹೆಂಗೆ ಮಾಡೋದು ಅಂತೇಳಿ ತೋರಿಸ್ಕೊಟ್ಟಿದ್ದೀವಿ ರೀ. ಆದ್ರೆ ಭಾಳ ಜನ ಕೇಳಿದ್ರಿ, ಈ ಮಾದಲಿ ಹಿಟ್ಟು ಹೆಂಗೆ ಮಾಡ್ಕೋತೀರಿ ನೀವು, ಅದನ್ನ ತೋರಿಸ್ಬಿಡ್ರಿ ಅಂತೇಳಿ. ಇವತ್ತಿನ ವಿಡಿಯೋದಾಗ ರೀ ನಿಮಗಂತೇಳಿ ಅತಿ ಸುಲಭವಾಗಿ ನಾವು ತೋರಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಜಲ್ದಿ ಜಲ್ದಿ ಮಾಡಿಬಿಡ್ರಿ, ಯಾಕೆ ತಡ ಮಾಡ್ತೀರಿ ನೋಡ್ರಿ. ಹೆಂಗೆ ಮಾಡೋದು ಅಂತೇಳಿ ನೋಡೋಣ ಬರ್ರಿ. ನಾವಿಲ್ಲಿ ಈ ಒಂದು ಗೋಧಿ ರವಾ ಅಥವಾ ಗೋಧಿ ನುಚ್ಚಿರ್ತೈತಲ್ಲ, ಅದನ್ನ 3 ಕಪ್ಪಷ್ಟು ತೊಗೊಂಡಿವಿ. 1 ಕಪ್ಪಷ್ಟು ಕಡಲೆಬೇಳೆ, ಆಮೇಲೆ 1 ಕಪ್ಪಷ್ಟು ಅಕ್ಕಿ. ಅಕ್ಕಿ ಯಾವ್ದು ಬೇಕಾದ ಅಕ್ಕಿ ತಗೋರಿ, ಸೋನಾ ಮಸೂರಿ ಇರಲಿ, ಯಾವ್ದು ಬೇಕಾದ ಜೀರಾ ರೈಸ್ ಇರಲಿ, ಅಕ್ಕಿ ತಗೋರಿ. ಆಮೇಲೆ ಇಲ್ಲಿ ನಾವು ಗೋಧಿ ರವೆ ಏನು ತೊಗೊಂಡಿದ್ದಿರಲ್ಲ ಅಥವಾ ಗೋಧಿ ನುಚ್ಚರಿ, ಇದ್ರ ಬದಲಿ ನೀವು ಗೋಧಿ ತೊಗೊಂಡ್ರನ್ನ ನಡೀತೈತ್ರಿ. ಮೊದಲಿನವ್ರೆಲ್ಲರೂ ಗೋಧಿಯಿಂದನ ಮಾಡ್ತಿದ್ರಿ. ಗೋಧಿ ಅಥವಾ ಗೋಧಿ ರವಾನ ಹಿಂಗೆ ನೀವು ಹುರಿಬೇಕಾಕೈತ್ರಿ. ಚಲೋ ತಂಗಿ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಾಡ್ಕೊತ ಇರಬೇಕು. ಆದ್ರೆ ನೆನಪಿಟ್ಕೋರಿ, ಇದು ನೀವು ಹೊತ್ತಿಸಿ ಹೋಗ್ಸಂಗಿಲ್ಲ ರೀ. ಚಲೋ ತಂಗಿ ಸಮಾಧಾನಲೆ ಆರಾಮ್ ಸಿರಿ ಮೀಡಿಯಮ್ ಫ್ಲೇಮ್ದಾಗ ಇಟ್ಟು ಹುರಿದ ಒಂದು ಪ್ಲೇಟ್ನಾಗ ನೀವು ತಕ್ಕೊಂಡ ಇಟ್ಕೊಂಡ್ಬಿಡ್ರಿ. ಮುಂದಕ್ಕೆ ಹಂಗೆ ಹೆಂಗೆ ನೀವು ಗೋಧಿ ಹುರಿದ್ರಲ್ಲ ಅಂತವ ಗೋಧಿ ರವೆ ಹುರಿದ್ರಲ್ಲ, ಹಂಗೆ ಕಡಲೆಬೇಳೆಯನ್ನು ಹುರಿಬೇಕ್ರಿ. ಈ ಕಡಲೆಬೇಳೆ ಗೋಧಿ ಇದೆಲ್ಲ ಸೇರಿಸಿ ಮಾಡೋ ಮಾದ್ಲಿ ಭಾಳ ಚಲೋ ಆಗ್ತೈತ್ರಿ. ನೀವು ನಿಮ್ಮ ಮನೆಯೊಳಗೆ ಅಥವಾ ಸಂಕ್ರಾಂತಿ ಹಬ್ಬಕ್ಕೆ ಎಳ್ಳ ಮಸಿಗೆ ಎಂಥ ಮಾದ್ಲಿಯನ್ನು ಮಾಡ್ತೀರಿ ಅನ್ನೋದನ್ನು ನಮ್ಮ ಕಮೆಂಟ್ ಸೆಕ್ಷನ್ನಾಗ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಯಾಕಂತಂದ್ರೆ ಸ್ವಲ್ಪ ಏನರ ಬೇರೆ ಅನಿಸ್ತಂದ್ರೂ ನಮಗೂ ಟ್ರೈ ಮಾಡೋಕೆ ಮಜಾ ಬರ್ತೈತ್ರಿ. ನೋಡಿ ಈಗ ಏನು ಮಾಡ್ರಿ, ಹಿಂಗೆ ಕಡಲೆಬೇಳೆಯನ್ನು ಹೊತ್ತಿಸ್ಲಾರ್ದಂಗನ ಚಲೋ ತಂಗಿ ಒಂದು ಈಟು ಹುರಿದ ನಾವು ತಕ್ಕೊಂಡ ಇಟ್ಕೊಂಡ್ಬಿಟ್ಟು ಒಂದು ಪ್ಲೇಟ್ನಾಗ ರೀ. ಮುಂದಕ್ಕೆ ಹೆಂಗೆ ಇವೆರಡು ಹುರಿದ್ರಲ್ಲ ಹಂಗನ ಅಕ್ಕಿ ಅಣ್ಣ ನಾವು ಹುರಿಬೇಕಾಗೈತ್ರಿ. ಈಗ ಸ್ವಲ್ಪ ರೋಸ್ಟ್ ಮಾಡಬೇಕು ಅಂದ್ರೆ ಒಂದು ಈಟು ಪಳ್ಳ ಆಗುತ್ತನ ನೀವು ಸ್ವಲ್ಪ ತಿರುವಾಡ್ಬೇಕಟ್ಟ ರೀ. ಅದನ್ನ ಬಿಟ್ಟು ಭಾಳ ಹತ್ರ ಏನೂ ಮಾಡೋದಿಲ್ಲ ರೀ. ಇಷ್ಟ ಮಾಡಿ ನಾವೇನು ಮಾಡೋದ್ರಿ, ಒಂದು 2 ಆಪ್ಷನ್ ನಾವು ನಿಮಗೆ ಕೊಡಾಕತ್ತೀವಿ. ಅಂದ್ರೆ ಮಿಕ್ಸರ್ ಗಟ್ಟಿತ್ತು ಅಂತಂದ್ರೆ ಅಷ್ಟೇ ಮನೆಯೊಳಗೆ ನಾವು ನಿಮಗೆ ತೋರಿಸ್ತೀವಿ ರೀ. ಇಲ್ಲ ಅಂತಂದ್ರೆ ಆರಾಮ್ ಸಿರಿ ಗಿರ್ನಿಗೆ ಹೋಗ್ರಿ ಅಥವಾ ಮಿಲ್ಗೆ ಹೋಗ್ರಿ, ಹೋಗಿ ಹಿಟ್ಟು ಮಾಡಿಸ್ಕೊಂಡು ಬರ್ರಿ ಅಷ್ಟೇ ರೀ. ನಾವಿಲ್ಲಿ ನಿಮಗೆ ಈಗ ತೋರಿಸ್ಬೇಕಂತೇಳಿ ಮಿಕ್ಸರ್ ಜಾರ್ದಾಗ ಹಾಕಿ ತೋರಿಸ್ತೀವಿ ರೀ. ನೋಡಿ, ಅಕ್ಕಿ ಹುರಿಯುವಾಗ ಒಂದು ಸ್ವಲ್ಪ ಲಕ್ಷ ಕೊಡ್ಬೇಕಾಕೈತಿ, ಯಾಕಂದ್ರೆ ಉರಿ ಜೋರು ಇಡಂಗಿಲ್ಲ. ಸಮಾಧಾನಲೇನ ಆರಾಮ್ ಸರಿ ಹಿಂಗೆ ಒಂದು ಈಟ್ ಪಳ್ಳಾಗೋ ಒಂದು ಈಟ್ ಚುರುಮುರಿಗತ್ಲೆ ಕಂಡಂಗೆ ಕಂಡು ಅಂತಂದ್ರೆ ನೀವು ಅವನ್ನ ತಕ್ಕೊಂಬಿಡ್ಬೇಕಾಕೈತಿ ರೀ. ಇಷ್ಟನ್ನು ನೀವು ಮಾಡಿ ಒಂದು ಪ್ಲೇಟ್ನ್ಯಾಗ ಅಂದ್ರೆ ಉಳ್ದಿದ್ದೆಲ್ಲ 3 ಇಟ್ಕೊಂಡಿರಲ್ಲ ಅದನ್ನು ನೀವು ಇಲ್ಲಿ ಸೇರಿಸ್ಬಿಡ್ರಿ. ಅಷ್ಟಾದ ನಂತರ ಇವನ್ನ ಮೂರೂ ಚಲೋತ್ನಂಗೆ ಮಿಕ್ಸ್ ಮಾಡಿಬಿಡ್ರಿ. ನೋಡಿರಿ, ಭಾಳ ಮಸ್ತಾಗಿ ನಿಮಗೆ ಸರಿಯಾದ ಅಳತೆ ಒಳಗೆ ತೋರಿಸಿದೀವಿ. ಇಷ್ಟ ಸಿಂಪಲ್ಲಾಗಿ ಒಂದು ಹಿಟ್ಟನ್ನು ನೀವು ಮಾಡ್ಕೊಂಡ್ರಿ ಅಂತಂದ್ರೆ ಯಾವಾಗ ಬೇಕೋ ಅವಾಗ ಮಾದ್ಲಿಯನ್ನು ಮಾಡ್ಕೊಳ್ಬೋದು ರೀ. ಮಾದ್ಲಿ ಅಷ್ಟೇ ಅಲ್ರಿ, ಇದರಿಂದ ನಿಮಗೆ ಬೇಕಾಗುವಂತಹ ಉಂಡೆಗಳನ್ನು ಸಹ ಮಾಡ್ಕೊಳ್ಬೋದು ರೀ. ಭಾಳ ಚಲೋ ಆಗ್ತಾವು. ಒಮ್ಮೆ ತಪ್ಪಲಾರ್ದ ನೀವು ಟ್ರೈ ಮಾಡಬೇಕ್ರಿ, ಯಾಕಂದ್ರೆ ಅಟ್ಟು ಮಸ್ತ್ ಇರ್ತದ್ರಿ ಅದು ಈ ದಿನದಾಗ ಎಸ್ಪೆಷಲಿ. ನೋಡಿ ಈಗ ನೆಕ್ಸ್ಟ್ ಏನು ಮಾಡೋಣಪ್ಪ ಅಂತಂದ್ರೆ ಒಂದು ಮಿಕ್ಸರ್ ಜಾರ್ ತೊಗೊಂಡ ಅದ್ರೊಳಗೆ ಇವನ್ನ ಹಾಕೋಣ. ಒಮ್ಮೆ ಅಲ್ರಿ, 2 ಸಲ ಮಾಡಿ, ಅಂದರೆ 2 ಬ್ಯಾಚಸ್ದಾಗ ಮಾಡಿ ನಾವು ಇವನ್ನ ಹಾಕಿ ಗೆರ್ರ ಅಂತೇಳಿ ಅನ್ಸುನು. ಪೂರ್ತಿ ಸಣ್ಣ ಹಿಟ್ಟಲ್ರಿ, ನೆನಪಿಟ್ಕೋರಿ, ಪೂರ್ತಿ ಸಣ್ಣ ಅಲ್ರಿ, ಸ್ವಲ್ಪ ಉಳಿಬೇಕಂದ್ರೆ ಸ್ವಲ್ಪ ಅಂದ್ರೆ ಸ್ವಲ್ಪ ತರಿತರಿ. ಆ ರೀತಿಯಾಗಿ ನೀವು ಹಿಟ್ಟು ಮಾಡಿಸ್ಕೊಂಡು ಬರ್ಬೇಕ್ರಿ. ನಿಮಗೆ ಆಗಲೇ ಹೇಳ್ದಂಗೆ ಮಿಕ್ಸರ್ ಗಟ್ಟಿದ್ರೆ ಅಟ್ಟ ರೀ, ಇಲ್ಲ ಅಂತಂದ್ರೆ ಆರಾಮ ಹೋಗಿ ಮಿಲ್ಗಿ ಅಥವಾ ಗಿರ್ನಿಗೆ ಹೋಗಿ ಹಾಕ್ಸ್ಕೊಂಬರ್ರಿ, ಚಲೋ ತಂಗಿ ಹಿಟ್ಟು ಮಾಡಿ ಕೊಡ್ತಾರು. ಅದನ್ನು ನೀವು ತೊಗೊಂಡು ಬಂದ ಯಾವಾಗ ಬೇಕೋ ಅವಾಗ ಹಬ್ಬದಾಗ ಅಥವಾ ಯಾವಾಗ ಬೇಕೋ ಅವಾಗ ಮಾದ್ಲಿಯನ್ನು ಮಾಡ್ಕೊಳ್ಬೋದು ರೀ. ಇಷ್ಟ ನೀವು ಮಾಡಬೇಕಾಗಿರೋದು ರೀ. ಈ ಒಂದು ಎಲ್ಲ ಏನು ಹುರಿದಿರ್ತೀವಲ್ಲ, ಹುರಿದು ಮಾಡಿದ ಹಿಟ್ಟಿನಿಂದ ಮಾಡಿರುವಂತಹ ಈ ಒಂದು ಮಾದ್ಲಿ ಭಾಳ ಚಲೋ ಆಗ್ತದೆ ರೀ. ಹಂಗೆ ಒಂದು ಬ್ಯಾಚ್ ಆಯ್ತು ರೀ. ಇನ್ನೊಂದು ಸಲ ಮತ್ತೊಂದು ಸ್ವಲ್ಪ ಮಿಕ್ಸರ್ಗೆ ಅವ್ನ ಹಾಕೊಂಬರ್ರಿ, ಉಳಿದಿದ್ದನ್ನು ಹಾಕೊಂಬಂದು ಮಿಕ್ಸ್ ಮಾಡಿ ಇಟ್ಕೊಂಡ್ರಿ ಅಂತಂದ್ರೆ ಮಾದ್ಲಿ ಹಿಟ್ಟು ಏಕದಮ್ ಪದ್ಧತಿ ಸರಿಯಾಗಿ ಸಂಕ್ರಾಂತಿಗೆ ಮಾಡ್ಕೊಳಕ ತಯಾರಾಯಿತು ಅಂತ ಅರ್ಥ ರೀ. ಇದ ಹಿಟ್ಟಿನಿಂದ ನಿಮಗೆ ಹೆಂಗೆ ಬೇಕೋ ಹಂಗೆ ಮಾದ್ಲಿಯನ್ನು ನೀವು ಮಾಡ್ಕೊಳ್ಬೋದು ರೀ. ಇಲ್ಲ ನಾವು ಮಾಡುವಂತಹ ಮಾದ್ಲಿ ಅಂತಂದ್ರೆ ನಮ್ಮ ಚಾನಲ್ದಾಗ ಈಗಾಗಲೇ ನಿಮಗೆ ಹಲವಾರು ರೀತಿಯ ಮಾದ್ಲಿ ರೆಸಿಪಿಗಳನ್ನ ನಾವು ತೋರಿಸಿದೇವೆ ರೀ. Saviruchiya sobagu ಮಾದ್ಲಿ ಅಂತೇಳಿ ಸರ್ಚ್ ಮಾಡಿರಿ. ಸಜ್ಜೆ ಮಾದ್ಲಿ ಆಗಿರ್ಬೋದು, ಗೋಧಿ ಮಾದ್ಲಿ ಆಗಿರ್ಬೋದು, ಇಂಥವು ಹಲವಾರು ಮಾದ್ಲಿಗಳು ಬರ್ತಾವ್ರಿ. ತಾವು ಅದನ್ನು ನೋಡಿಲ್ಲ ಅಂತಂದ್ರೆ ನೋಡ್ಕೊಂಡು ಬರ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.